ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಗಿಲ್ಲಿ ಮತ್ತು ರಕ್ಷಿತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೋಟಿಂಗ್ ರಿಸಲ್ಟ್ ಈಗ ಏನಾಗಿದೆ ಅಂತ ಒಂದಿಷ್ಟು ಬಲ್ಲ ಮೂಲಗಳಿಂದ ಮಾಹಿತಿ ಕೂಡ ದೊರೀತಾ ಇದೆ. ಸೊ ಈಗ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರು ಕೂಡ ಫಸ್ಟ್ ಸ್ಥಾನಕ್ಕೆ ಪೈಪೋಟಿಯನ್ನು ಮಾಡ್ತಾ ಇದ್ರು. ಆದರೆ ನಾವೆಲ್ಲರೂ ಕೂಡ ಅಂದಾಜು ಮಾಡ್ಕೊಂಡಿದ್ವಿ, ಗಿಲ್ಲಿಯ ಆಸುಪಾಸಿನಲ್ಲಿ ಯಾರೂ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ, ಗಿಲ್ಲಿ ತುಂಬ ಟಾಪಲ್ಲಿದ್ದಾನೆ, ರಕ್ಷಿತಾ ಅಥವಾ ರನ್ನರ್ ಆಗುವಂತಹ ವ್ಯಕ್ತಿ ತುಂಬ ಕೆಳಗಡೆ ಇರ್ತಾರೆ ಅಂತ ಭಾವಿಸಿದ್ವಿ. ಆದರೆ ಬಲ್ಲ ಮೂಲಗಳಿಂದ ಒಂದು ಮಾಹಿತಿ ಕೂಡ ಸೋರಿಕೆ ಆಗ್ತಾ ಇದೆ. ಏನು ಅಂತಂದರೆ, ಗಿಲ್ಲಿ ಮತ್ತು ರಕ್ಷಿತಾಗೆ ಪೈಪೋಟಿ ಆರಂಭವಾಗಿತ್ತು ಅನ್ನೋ ಮಾಹಿತಿ. ಸೊ ಇದು ಖಚಿತವಾದಂತಹ ಮಾಹಿತಿ ಅಂತ ನಾನು ಹೇಳೋದಿಲ್ಲ. ಈ ಕುರಿತಾಗಿ ಇನ್ನೊಂದಿಷ್ಟು ಮಾಹಿತಿ ಇದೆ, ಆ ಒಂದು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಿಷಯಕ್ಕೆ ಬರೋದಾದರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು ಅಂದರೆ ಸಂಡೇ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ನಿನ್ನೆ ಫ್ರೀ ಫಿನಾಲೆಯನ್ನು ಕೂಡ ನೀವು ಗಮನಿಸಿದ್ರಿ. ಫ್ರೀ ಫಿನಾಲೆಯಲ್ಲಿ ಹೈಯೆಸ್ಟ್ ವೋಟಿಂಗ್ ರಿವೀಲ್ ಕೂಡ ಮಾಡಲಾಗಿತ್ತು ಮತ್ತು ಜೊತೆಗೆ ಲೋಯೆಸ್ಟ್ ವೋಟಿಂಗ್ ಕೂಡ ರಿವೀಲ್ ಮಾಡಲಾಗಿತ್ತು. ಅಂದರೆ ಎಲ್ಲವನ್ನು ಕೂಡ ಗಮನಿಸಿದ್ರೆ ಇವತ್ತು ಬೆಳಿಗ್ಗೆ 10 ಗಂಟೆವರೆಗೂ ಕೂಡ ವೋಟಿಂಗ್ ಲೈನ್ ಓಪನ್ ಆಗಿತ್ತು. ಸೊ ಆ ಪೈಕಿ ಇನ್ನೂ ವೋಟಿಂಗ್ ಹಾಕದೇ ಇರುವಂಥವ್ರೆಲ್ಲರೂ ಕೂಡ ವೋಟನ್ನು ಮಾಡಿರ್ತಾರೆ. ಹಾಗಾಗಿ ಎಲ್ಲವೂ ಕೂಡ ಬಾಟಮ್ ಅಂದರೆ ಈ 6 ಜನರ ಪೈಕಿ ಕೆಳ ಹಂತದಲ್ಲಿ ಇರುವಂಥವ್ರು ಅಥವಾ ಕೊನೆಯದಾಗಿ ಇರುವಂಥ ವ್ಯಕ್ತಿಗೆ ಕೋಟಿ ಲೆಕ್ಕದಲ್ಲಿ ವೋಟಿಂಗ್ ಬಂದಿದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಅಂದಾಜು ಅಥವಾ ಯಾವುದೇ ರೀತಿಯಾದಂತಹ ಅನುಮಾನ ಬೇಡ. ಇದನ್ನು ಹೊರತುಪಡಿಸಿ 37 ಕೋಟಿ ವೋಟಿಂಗ್ ಬಂದಿರುವಂಥ ವಿಚಾರ ನಿನ್ನೆ ರಿವೀಲ್ ಆಗಿತ್ತು. ಅದಾದ ಬಳಿಕ ಈಗ 45 ಕೋಟಿಯ ಆಸುಪಾಸಿನಲ್ಲಿ ವೋಟ್ ಆಗಿದೆ ಅನ್ನೋ ಮಾಹಿತಿ ಕೂಡ ಸೋರಿಕೆ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಕ್ಷಿತಾ ಮತ್ತು ಗಿಲ್ಲಿ ಈ ಇಬ್ಬರ ನಡುವೆ ಪೈಪೋಟಿ ಆರಂಭವಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ಯಾವ ಅಂತರದಲ್ಲಿ ಯಾವ ವೋಟ್ ಬಂದಿದೆ, ಯಾರಿಗೆ ಬಂದಿದೆ ಎಂಬುದನ್ನು ಫಿನಾಲೆಯಲ್ಲಿ ಕಾಯದ್ದು ನೋಡಬೇಕಾಗಿದೆ. ಆದರೆ ಒಂದಂತೂ ಮಾಹಿತಿ ಹೊರಗಡೆ ಜನಗಳ ಒಂದು ಅಭಿಪ್ರಾಯದ ಪ್ರಕಾರ ಮತ್ತು ಹೊರಗಡೆ ಒಂದು ಸರ್ವೆ ಪ್ರಕಾರ ಈ ಒಂದು ಸೀಸನ್ನ winner gilli ಹಾಕ್ತಾರೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನವಿಲ್ಲ. ಜೊತೆಗೆ ರನ್ನರ್ ಅಪ್ ಆಗುವಂಥ ಸ್ಥಾನದಲ್ಲಿ ರಕ್ಷಿತಾ ಹೆಚ್ಚು ಸ್ಥಾನ ಇದೆ. ಅದೇ ರೀತಿಯಾಗಿ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ನಡುವೆ ಒಂದಿಷ್ಟು ಪೈಪೋಟಿಯು ಕೂಡ ಇರಬಹುದು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಆದರೆ ಜನರ ಪರವಾಗಿ ಅಥವಾ ಜನರು ಹೇಳುವ ಮಾಹಿತಿಯ ಪ್ರಕಾರ, ಜನರ ಅಭಿಪ್ರಾಯದ ಪ್ರಕಾರ ರಕ್ಷಿತಾ ರನ್ನರ್ ಆಗುವಂಥ ಚಾನ್ಸಸ್ ತುಂಬ ಹೆಚ್ಚಾಗಿದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.